ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ದಾಂಡೇಲಿ ನಗರಸಭೆಯ ಹತ್ತಿರದಲ್ಲಿ ಆಮರಣಾಂತ ಉಪವಾಸ ಸತ್ಯಾಗ್ರಹ, ತಹಶೀಲ್ದಾರ್ ಮನವೊಲಿಕೆಯಿಂದ ಅಂತ್ಯಗೊಂಡ ಹೋರಾಟ. ದಾಂಡೇಲಿ ನಗರದ ವಿವಿಧ ಜ್ವಲಂತ ಸಮಸ್ಯೆಗಳ ನಿವಾರಣೆಗಾಗಿ ಆಗ್ರಹಿಸಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಕರ್ನಾಟಕ ರಾಜ್ಯದ ವತಿಯಿಂದ ಸೋಮವಾರ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ನಗರಸಭೆಯ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರ ಮನವೊಲಿಕೆಯ ನಂತರ ಹಿಂಪಡೆದುಕೊಳ್ಳಲಾಯಿತು. ಧರಣಿ ನಿರತ ಮಾನವ ಹಕ್ಕುಗಳ ಆಯೋಗದ ನಿರ್ದೇಶಕರಾದ ಫಿರೋಜ್ ಫಿರ್ಜಾದೆ ಅವರು ಮಾತನಾಡಿ, ಅನಧಿಕೃತ ಕಟ್ಟಡಗಳ ಕುರಿತು ಕಳೆದ 6 ತಿಂಗಳಿನಿಂದ ಗಮನಕ್ಕೆ ತಂದರೂ ಸಹ ನಗರಸಭೆ ಸೂಕ್ತ ರೀತಿಯಲ್ಲಿ ಮಾಹಿತಿಯನ್ನು ಕೊಡಲು ವಿಫಲವಾಗಿದೆ. ಜಿಲ್ಲಾಧಿಕಾರಿಗಳು ಮತ್ತು ನಗರಸಭೆಯ ಆಯುಕ್ತರಿಗೆ ಮಾಹಿತಿ ಹಕ್ಕಿನಡಿ ಕೇಳಿದ ಪ್ರಶ್ನೆಗೆ ಈವರೆಗೆ ಉತ್ತರವನ್ನು ನೀಡಲಾಗಿಲ್ಲ. ಆರ್.ವಿ. ದೇಶಪಾಂಡೆ ಅವರ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಅನಧಿಕೃತವಾಗಿ ನಿರ್ಮಾಣವಾದ ಕಟ್ಟಡಗಳಿಗೆ ನೀಡಿರುವ ಪರವಾನಗಿ ಮತ್ತು ಮುಕ್ತಾಯ ಪ್ರಮಾಣ ಪತ್ರವನ್ನು ಕೇಳಿದರೂ ಈವರೆಗೂ ನೀಡಿರುವುದಿಲ್ಲ. ಇನ್ನು ನಗರದ ಹದಗೆಟ್ಟಿರುವ ರಸ್ತೆಗಳ ಸುಧಾರಣೆಗೆ ಅಗತ್ಯ ಕ್ರಮವನ್ನು ಕೈಗೊಳ್ಳುವಂತೆ ಆಗ್ರಹಿಸಿ ಮನವಿಯನ್ನು ಮಾಡಲಾಗಿತ್ತು. ಆದರೆ ಆ ಮನವಿಗೆ ಈವರೆಗೆ ಸ್ಪಂದನೆ ಸಿಗದೇ ಇರುವುದರಿಂದ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಸ್ಥಳಕ್ಕೆ ಆಗಮಿಸಿದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್ ಅವರು, ನಿಮ್ಮ ಧರಣಿ ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ, ಪೌರಾಯುಕ್ತರು ಇಲ್ಲದ ಕಾರಣ ಅವರು ಬಂದ ನಂತರ ಚರ್ಚಿಸಿ ಸಮಸ್ಯೆ ನಿವಾರಣೆಯನ್ನು ಮಾಡಲಾಗುತ್ತದೆ ಎಂದು ಹೇಳಿ, ಮಾನವ ಹಕ್ಕುಗಳ ಆಯೋಗದ ಸದಸ್ಯರನ್ನು ನಗರಸಭೆಗೆ ಆಹ್ವಾನಿಸಿ ಇನ್ನೆರಡು ದಿನಗಳಲ್ಲಿ ಸಮಸ್ಯೆ ಬಗೆಹರಿಸಲು ಕೈಗೊಳ್ಳಬೇಕಾದ ಕ್ರಮಗಳ ಕುರಿತು ನಿಮ್ಮೊಂದಿಗೆ ಚರ್ಚಿಸಲಾಗುವುದು ಎಂದು ಲಿಖಿತವಾಗಿ ನೀಡಿದ ಕಾರಣ ಮಾನವ ಹಕ್ಕುಗಳ ವತಿಯಿಂದ ಹಮ್ಮಿಕೊಂಡಿದ್ದ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಸೋಮವಾರ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಹಿಂಪಡೆದುಕೊಳ್ಳಲಾಯಿತು. ಆಮರಣಾಂತ ಉಪವಾಸ ಸತ್ಯಾಗ್ರಹದಲ್ಲಿ ಮಾನವ ಹಕ್ಕುಗಳ ನಿರ್ದೇಶಕರಾದ ಫಿರೋಜ್ ಫಿರ್ಜಾದೆ, ರವಿ ಸುತಾರ್, ಭಾರ್ಗವಿ ಮನ್ನೂರ್, ಪುಂಡಲಿಕ್, ಶ್ಯಾಮ್ ಬೆಂಗಳೂರು ಮತ್ತು ಸಂಗೀತಾ ಆಮ್ರೆ ಅವರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಬಲವಂತ ಬೊಮ್ಮನಹಳ್ಳಿ, ಶ್ರೀಕಾಂತ್ ಅಸೋದೆ, ಅಜ್ನಾಳ್ ಭೀಮಾಶಂಕರ್, ಮುರ್ತುಜಾ ಆನೆ ಹೊಸೂರ್, ಅವಿನಾಶ್ ಗೋಡ್ಕೆ, ಸಂಗೀತ ಮೊದಲಾದವರು ಉಪಸ್ಥಿತರಿದ್ದರು. ಧರಣಿ ನಿರತರ ಜೊತೆ ಮಾತುಕತೆಯ ಸಂದರ್ಭದಲ್ಲಿ ಪಿಎಸ್ಐ ಅಮೀನ್ ಅತ್ತಾರ್, ನಗರಸಭೆಯ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ನಾಗೇಂದ್ರ ದೊಡ್ಮನಿ, ನಗರಸಭೆಯ ಕಂದಾಯ ನಿರೀಕ್ಷಕರಾದ ಬಾಳು ಗವಾಸ್ ಮೊದಲಾದವರು ಉಪಸ್ಥಿತರಿದ್ದರು.
ಅನಿವಾರ್ಯವಾಗಿ ನಾವು ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ಯಾಕಂದರೆ ಸುಮಾರು 6 ತಿಂಗಳಿಂದ ನಾವು ಈ ನಗರಸಭೆ ಕಮಿಷನರ್ ಆಗಲಿ ಅಥವಾ ಅಲ್ಲಿದ್ದಂಥ ಕೇಸ್ ವರ್ಕರ್ ಆಗಿ ಅವ್ರಿಗೆ ನಾವು ಲೆಟರ್ಸ್ ಕೊಟ್ಟರು ದಾಂಡೇಲಿ ಡೆವಲಪ್ಮೆಂಟ್ ಬಗ್ಗೆ, ಏನೂ ಅವ್ರಿಗೆ ರಿಪ್ಲೈ ಇಲ್ಲ. ಈ ಒಂದು DC ಅವ್ರಿಗೆ ಕೊಟ್ಟಾಯಿತು, ದೇಶಪಾಂಡೆ ಅವ್ರಿಗೆ ಕೊಟ್ಟಾಯಿತು, CM ಕೊಟ್ಟಾಯಿತು, ನಮಗೆ ಯಾವುದೋ ರಿಪ್ಲೈ ಬಂದಿಲ್ಲ. ಆದ ಕಾರಣ ನಾನು ಆಮರಣ ಉಪವಾಸ ಸತ್ಯಾಗ್ರಹ ನಾನು ಕುಳಿತಿದ್ದೇನೆ. ಮತ್ತು ನಮ್ಮ ಸಂಗಾತಿಗಳು ಅವರು ಮುಂಜಾನೆ 10ರಿಂದ ಸಂಜೆ 5 ಗಂಟೆವರೆಗೆ ಅವರು ಸರಣಿ ಸರಣಿ ಉಪವಾಸ ಕೊಡ್ತಾರೆ. ನಮ್ಮ 9 ಬೇಡಿಕೆಗಳು ಇದು ಇವೆ. ಅದು ದಾಂಡೇಲಿಗೆ, ಪರ್ಟಿಕ್ಯುಲರ್ ದಾಂಡೇಲಿಗೆ ಸಂಬಂಧಪಟ್ಟದ್ದು. ಎಲ್ಲ 31 ಪ್ಲಾಟ್ ಬಗ್ಗೆ, 47 ಪ್ಲಾಟ್ ಬಗ್ಗೆ ಮತ್ತು ದಾಂಡೇಲಿ ರೋಡ್ಸ್ ಬಗ್ಗೆ ರಿಪೇರ್ಸ್ ಇಲ್ಲ. ಓಣಿ ಓಣಿಲೇ ಎಲ್ಲ ಎಲ್ಲ ರೋಡ್ ಹಾಳಾಗಿವೆ, ಅವು ರಿಪೇರ್ಸ್ ಇಲ್ಲ. ಆಮೇಲೆ ಸ್ಯಾನಿಟೇಷನ್ ಪ್ರಾಪರ್ ಇಲ್ಲ. ಈ ಹಲವಾರು ಸಂಘ ಇದರಲ್ಲಿ ಪಾಯಿಂಟ್ಸ್ ನಾವು ತಗೊಂಡು ಮುನ್ಸಿಪಾಲ್ಟಿ ಕೊಟ್ಟಾಗಿದೆ. ಈ 9 ಪಾಯಿಂಟ್ಗಳನ್ನು ಇವರು ರೈಟಿಂಗ್ನೇ ನಮ್ಗೆ ಕೊಡಬೇಕು. ಈ ಪಾಯಿಂಟ್ಸ್ ನಿಮ್ಮ ಲೆವೆಲ್ಗೆ ಯಾವಾಗ ಮಾಡ್ತೀವಿ, ಯಾವಾಗ ಇದಕ್ಕೆ ಅದು ನಮ್ಗೆ ರಿಪ್ಲೈ ಬೇಕು. ಅನ್ಯಸ್ ರಿಪ್ಲೈ ನಮಗೆ ಕೊಡದಿದ್ದರೆ ನಾವು ಈ ಹಂಗರ್ ಸ್ಟ್ರೈಕ್ ಹಾಗೆ ಮುಂದುವರಿತದೆ. ನಾನು ಆಮರಣ ಉಪವಾಸ ಸತ್ಯಾಗ್ರಹ ನಾನು ಒಬ್ಬನೇ ನಾನು ಡಿಸಿಷನ್ ತೊಗೊಂಡಾಗೈತಿ. ಈ ಎಲ್ಲ ಲೆಟರ್ಸ್ಗಳನ್ನು ಎಲ್ಲ ಗೌರ್ಮೆಂಟ್ ಲೆವೆಲ್ನಲ್ಲಿ ಕೊಟ್ಟಾಗೈತೆ. DC, SP ಆಗಲಿ ಅಥವಾ ಮುನ್ಸಿಪಾಲ್ಟಿ ಆಗಲಿ, ಬೇರೆ ಗೌರ್ಮೆಂಟ್ ಸಂಬಂಧಪಟ್ಟವರಿಗೆ ಎಲ್ಲ ಕೊಟ್ಟಾಗಿದೆ. ಆದ ರೀತಿ ನಾನು ಆಮರಣ ಉಪವಾಸ ಈ ಹೊತ್ತಿನಿಂದ ನಾನು ಪ್ರಾರಂಭ ಪ್ರಾರಂಭ ಮಾಡಿದ್ದೇನೆ. ಮತ್ತು ನಮ್ಮ ಸಂಗಾತಿಗಳು ಡೈಲಿ ಮುಂಜಾನೆ 10ರಿಂದ 5 ಗಂಟೆವರೆಗೆ ಅವರು ಸರಣಿ ಸತ್ಯಾಗ್ರಹವನ್ನು ಮಾಡ್ತಾರೆ.
ನೀವು ಇದು ಬೇಡಿಕೆ ಈಡೇರುವವರೆಗೆ ನಿಮ್ದು ಆಮರಣಾಂತ ಉಪವಾಸ?
ಹೌದು, ಯಾಕಂದ್ರೆ ಅದಕ್ಕೆ ಪ್ರೆಸ್ನವರು ನಮಗೆ ತುಂಬ ಹೇಳ್ತಾರೆ ಅವರು, ಬರೀ ನೀವು ಧಮಕಿ ಕೊಡ್ತೀರಿ, ಕೂಡುದಿಲ್ಲ, ಅದು ಎಲ್ಲ ಅಂತ ನೀವು ಹಲವಾರು ಸಲ ನಂಗೆ ಹೇಳಾಗಿತ್ತು. ಆದರೆ ನಿಮ್ಗೆ ತೋರಿಸ್ಲಿಕ್ಕೆ ನಾವು ಕುಂತಿಲ್ಲ, ಆ ದಾಂಡೇಲಿ ಜನತೆಗೋಸ್ಕರ ನಾವು ಕೂತಿದ್ದೇನೆ ಅಂತ ನಿಮ್ಗೆ ವಿಶ್ವಾಸ.
KDP ಸಭೆಯಲ್ಲಿ ಇದನ್ನ ಸುಣ್ಣ ಬಣ್ಣ ಹಚ್ಚಿ ರಿಪೇರಿ ಮಾಡಿ ಅಂತ ಹೇಳಿದ್ದಾರೆ. ಯಾರಿಗೆ? ನಗರಸಭೆಗೆ ಹೇಳಿದ್ದಾರೆ, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ EO ಹೇಳಿದ್ದಾರೆ. ಯಾವುದು ಬಸ್ಸು ತಂಗುದಾಣ ಆಗಲಿ, ಪ್ಲಸ್ ನಿಮ್ಮದು ಮೂತ್ರಾಲಯಗಳನ್ನು, ಆಯ್ತಾ? ಆಮೇಲೆ ಇದು ಟೆನೆಮೆಂಟ್ಸದ್ದು ನಿಮ್ಗೆ ಈಗಾಗಲೇ ಗೊತ್ತು. ಪ್ರಸ್ತಾವನೆ ಇಲ್ಲಿ GPಯಿಂದ ಮತ್ತೆ DC ಆಫೀಸಿಗೆ ಹೋಗಿ, DC ಆಫೀಸಿಂದ ಎಲ್ಲಿ ಹೋಗಿದೆ? UDಗೆ ಹೋಗಿದೆ, ಅರ್ಬನ್ ಡೆವಲಪ್ಮೆಂಟ್ಗೆ ಹೋಗಿದೆ. ಆಮೇಲೆ ಈಗಾಗಲೇ ನೀವೇನು ಇದು ಬರ್ದಿರಲ್ಲ ಬಾಕಿ ಪ್ರಕರಣಗಳು, ಅದನ್ನ ಸಹಿತ DC ಆಫೀಸಿಗೆ ಕಳಿಸಿದ್ದಾರೆ ಅಂತ ನಂಗೆ ಮಾಹಿತಿ ಇದೆ. ಆದರೆ ಅಲ್ಲಿಂದ ಗೌರ್ಮೆಂಟಿಗೆ ಹೋಗಿದೆ, ಅಲ್ಲಿಂದ ಡಿಸ್ಕಸ್ ಆಗಿ ಬರಬೇಕು. ಯಾವ್ದು ಹೇಳಿ? 90 ಇಯರ್ಸ್ ಲೀಸು, ಆಮೇಲೆ ಬೇರೆ ಬೇರೆ ಲೀಸ್ ಪ್ರಕರಣ ಇದಾವೆ. ಅದು ಪ್ರಕರಣಗಳು ನಂಗೆ ಎಷ್ಟಂತ ಗೊತ್ತಿಲ್ಲ, ಅದು ನಾನು ತಿಳಿದ ಮಟ್ಟಿಗೆ ನಾನು ಹೇಳ್ತೇನೆ. ಅದು ಹೊರತುಪಡಿಸಿ ಈ ರಸ್ತೆ ಗುಂಡಿಗಳನ್ನು ಮತ್ತು ರಿಪೇರಿ ಮಾಡೋ ಬಗ್ಗೆ ಈಗಾಗಲೇ ಟೆಂಡರ್ ಕರೆದಾರ ಅವ್ರು. ಮಳೆಗಾಲ ಮುಗ್ದದೆ, ಅದು ಸಹಿತ ಮಳೆ ಪ್ರಮಾಣ ಕಡಿಮೆ ಆದ ನಂತರ ಮಾಡ್ತಾರೆ ಅಂತ ಹೇಳಿದ್ದಾರೆ. ಮೋಸ್ಟ್ಲಿ ಅದನ್ನು ಸಹಿತ ಮೊನ್ನೆ KDP ಸಭೆಯಲ್ಲಿ ಚರ್ಚೆ ಆಗಿದೆ, ಮೋಸ್ಟ್ಲಿ ಕ್ರಮ ತಗೊಳ್ಬೋದು. ಹಾಗಾಗಿ ಇದೇನು ಬೇಡಿಕೆ ಇದೆಯಲ್ಲ, ಈಗ ಕಮಿಷನರ್ ಅವ್ರು ಇಲ್ಲ ಅಂತ ನನಗೂ ಗೊತ್ತಿರಲಿಲ್ಲ. ನನಗೀಗ ಏನು ಕೋರ್ಟಿಗೆ ಹೋಗ್ಯಾರ ಅಂತ ತಿಳಿಸ್ಪಟ್ಟೆ. ಅದರಂತೆ ನಾನು ಇದನ್ನು ಅವ್ರಿಗೂ ಹಿಂಗೆ ನೀವು ಕೂತಿದ್ದ ಬಗ್ಗೆ ಹೇಳ್ತೇನೆ, ಡಿಮಾಂಡ್ಸ್ ಬಗ್ಗೆ ನೀವು ಏನು ಲೆಟರ್ ಕೊಟ್ಟಿದ್ದು ಅದ್ರ ಬಗ್ಗೆ ರಿಪ್ಲೈ ಕೊಡಿ ಅಂತ ಹೇಳಿದ್ದಾರೆ. ಆಮೇಲೆ ನಾನು CMC ಹೋಗಿದ್ದೆ. ಈಗ ಈ ಬೇಡಿಕೆಗಳನ್ನು ಏನು ಲೆಟರ್ ಕೊಟ್ಟಿದ್ರಲ್ಲ, ಅದ್ರ ಮೇಲೆ ನಿಮ್ಗೊಂದು ರಿಪ್ಲೈ ಮಾಡಿದ್ದಾರೆ ಇವರು. ಆದರೆ ಅವ್ರು ಸಹಿ ಆಗಿಲ್ಲ. ಮೋಸ್ಟ್ಲಿ ಸಂಜೆಗೇನೋ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಅದ್ರ ಮೇಲೆ ನೀವು ಸಹಿ ಮಾಡಿ ಕೊಡ್ತಾರೆ ಒಂದು. ಆಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳು ಸಹಿತ ನಿಮ್ಗೇನು ಬೇಡಿಕೆ ಇದಾವಲ್ಲ, ಇದ್ರ ಬಗ್ಗೆನೂ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾತಾಡ್ತೇನೆ, ಆಯ್ತಾ? ಈಗಾಗಲೇ ನೀವು ಈಗ ಕೂತಿದ್ದು
ಅಲ್ಲದೆ ಸರ್, ಪರ್ಸ್ನಲಿ ನಾನು ಹೋಗಿ ಮೇಡಮ್ ಭೇಟಿ ಇದೆ. ನಾವು ಗ್ರೂಪ್ ಹೋಗಿದ್ದು. Madam, these problems are there, ದಾಂಡೇಲಿಯಲ್ಲಿ ನಮ್ಮ ನಗರಸಭೆ ಇದ್ದು ಈಗ ಇಲ್ದಾಗಿದೆ, ಅದರ ಬಗ್ಗೆ ತಾವು ವಿಚಾರ ಮಾಡಿ ಅಂತ. ನಾನು ಪರ್ಸನಲಿ ಬಂದು ಈ ಎಲ್ಲ ಸ್ಪಾಟ್ಸ್ ನಂಗೆ ತೋರಿಸ್ರಿ ಎಲ್ಲೆಲ್ಲ ಇದೆ ಅಂತ ಹೇಳಿದ್ರು ಅವರು. ಆದರೂ ಮೇಡಮ್ ಬಂದಿಲ್ಲ. ಹೊಸವಾಗಿ ಮೇಡಮ್ ಒಮ್ಮೆ ಬಂದು ಮೀಟಿಂಗ್ ಮಾಡಿ ಹೋದಂದ್ರೆ.
ಅಲ್ಲ, ಈಗ ಮಾನ್ಯ ಜಿಲ್ಲಾಧಿಕಾರಿಗಳು ಆಕ್ಚುಲಿ ಧಾರವಾಡ ಮೀಟಿಂಗಲ್ಲಿ ಹೋಗಿರ್ಬೇಕು, ಮೀಟಿಂಗ್ ಇದೆ. ಮಾನ್ಯ ಪ್ರಾದೇಶಿಕ ಆಯುಕ್ತರು ಬೆಳಗಾವಿ ಅವರ ಅಧ್ಯಕ್ಷತೆಯಲ್ಲಿ ಧಾರವಾಡ DC ಆಫೀಸಲ್ಲಿ ಮೀಟಿಂಗ್ ಇದೆ, ಮೋಸ್ಟ್ಲಿ ಹೋಗಿರ್ಬೋದು ಅಂತ. ಆದರೂ ನಾನು ಇದ್ರ ಬಗ್ಗೆ ಖುದ್ದಾಗಿ ಮೇಡಮ್ಗೆ ಮಾತಾಡಿ.
ಅಲ್ಲ ಸರ್, ನಾವು ಲೆಟರ್ ನಿಮಗೆ ಕೊಟ್ಟಾಗಿದ್ದೆಲ್ಲ ಒಂದು ವಾರ ಆಯಿತು ಕಮಿಷನರ್ಗೆ.
ಯಾರಿಗೆ? ಅಲ್ಲ, ಅವ್ರು ರಿಪ್ಲೈ ಕೊಡ್ತಾರೆ ಈಗ ಅವ್ರು.
ಅವ್ರ ಇದು ಸರ್ ನಿನ್ನ
ಈಗ ಒಂದು ಹೇಳ್ತೇನೆ ಪಿರ್ಜಾದಿ ಅವರು, ಈಗ ಇದೇನು ಬೇಡಿಕೆ ಇದಾವಲ್ಲ, ನಾನು ಹೇಳಿ ನನಗೇನು ನನ್ನ ಗಮನಕ್ಕಿದೆ ಆ ವಿಷಯ ನಾನು ನಿಮ್ಗೆ ಹೇಳಿದ್ದೇನೆ. ಇದ್ರ ಜೊತೆಗೆ ನಾನು ಅವ್ರ ಉಪಸ್ಥಿತಿಯಲ್ಲಿ, ಕಮಿಷನರ್ ಉಪಸ್ಥಿತಿಯಲ್ಲಿ ನಾವು ಕಮಿಷನರು GSI, ಆಯಿತಾ, ಮತ್ತು ನಿಮ್ಗೆ ಯಾರು ಬಾಡಿ ಇದ್ದರೆ ಬಾಡಿ ನೋಡಿಕೊಂಡು ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡಿ ಎಷ್ಟು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀನಿ. ನಾನು ಬೇಕಾದ್ರೆ ಇದರ ಬಗ್ಗೆ ಡಿಸ್ಕಷನ್ಗೆ ಇವನ್ ನಾನು ಇದು ಬೇಡಿಕೆಗಳ ನಿಮ್ದು ಏನಿದಾವಲ್ಲ ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಖುದ್ದಾಗಿ ನಾನು ದೂರವಾಣಿ ಮೂಲಕ ಇವತ್ತೇ ತಿಳಿಸ್ತೇನೆ, ಆಯಿತಾ? ತಿಳಿಸಿ ಅವ್ರ ಕಡೆಯಿಂದ ಬೇಕಾದ್ರೆ ನೀವು ಏನು ಖುದ್ದಾಗಿ ಭೇಟಿಯಾಗಿದ್ರಲ್ಲ ಅದು ವಿಷಯ ಪ್ರಸ್ತಾಪ ಮಾಡ್ತೇನೆ, ಆಯ್ತಾ?
ಕ್ಯಾ ಭೇಜೋ ತುಮಿ ಮೇಲ್ DC ಅವರಿಗೆ SP ಎರಡೂ ಮಾಡಾಗಿದೆ.
ಇದೆ ಅಲ್ವಾ? ಇದೆ ಅಲ್ವಾ?
ಹಾಂ, ಮೇಲಿದೆ, ಒಂದು ವಾರ ಆಯಿತು.
ಆಯ್ತು, ಓಕೆ. ಅಲ್ಲ, ನೀವು ಸ್ಟ್ರೈಕ್ ಕೂತಿದ್ದ ಬಗ್ಗೆ ಮೇಡಮ್ ಅವ್ರ ಗಮನಕ್ಕೆ ತರ್ತೇನೆ, ಮೇಡಮ್ ಅವ್ರ ಜೊತೆ ಇದ್ರ ಬಗ್ಗೆ ಚರ್ಚೆ ಮಾಡ್ತೇನೆ. ಆಮೇಲೆ
ಇವತ್ತು ಬರ್ತಾರೆ ವಾಪಸ್ ಮೀಡಿಯಾದಿಂದನೂ.
ಇವತ್ತೇ ಮಾಡ್ತೇನೆ ನಾನು. ಆಮೇಲೆ ನಿಮ್ಮ ಜೊತೆಗೆ ಇದನ್ನೆಲ್ಲ ಡಿಸ್ಕಸ್ ಮಾಡ್ಬೇಕಂತ ಹೇಳಿದಾರಂತ ಅದನ್ನು ಪ್ರಸ್ತಾಪ ಮಾಡಿ ಮೇಡಮ್ ಕಡೆಯಿಂದ ಒಂದು ತಾವು ಒಂದು ಅಧ್ಯಕ್ಷತೆ ಒಂದು ಮೀಟಿಂಗ್ ಆಗ್ಬೇಕಂತ ಅವ್ರು ಹೇಳ್ತಿದ್ದಾರೆ ಅಂತ ಅದು ಸಹಿತ ಮೇಡಮ್ ಅವ್ರ ಗಮನಕ್ಕೆ ತರ್ತೇನೆ, ಆಯ್ತಾ? ಯಾಕಂದ್ರೆ ಈಗ ಆಯುಕ್ತರು ಇಲ್ಲದೇ ಇರೋದ್ರಿಂದ ಈಗ ಮತ್ತೆ ಇವು ಪಾಯಿಂಟ್ಸ್ ನನ್ನ ಲೆವೆಲ್ದಲ್ಲಿ ಇಲ್ಲ, ಮುನ್ಸಿಪಾಲಿಟಿಗೆ ಸಂಬಂಧಪಟ್ಟದ್ದು.
ಅಲ್ರಿ ಸರ್, ನಾವು ಒಂದು ಎಕ್ಸಾಂಪಲ್, ನಾವು ಯಾಕೆ ನಮ್ಗೆ ಇದಕ್ಕೆ ನಮ್ಗೆ ಈ ಸ್ಟೆಪ್ ತೊಗೋಬೇಕು ಗೊತ್ತಾ? ಗವಸಿಗೆ ಗೊತ್ತು, ನಿಮ್ಮ ಬಾಜು ನಾವು
ಅವ್ರೇನು ಹೇಳಿದ್ರು ಮೊನ್ನೆ ನೀವು ಅಧ್ಯಕ್ಷರು ಮತ್ತೆ ನಗರ ಇವರೆಲ್ಲ ಇದ್ದಾಗ ನೀವು ಚರ್ಚೆ ಆಗಿದೆ ಅಂತಂದ್ರು.
ಕೇಳಿ ಅದ ಹೇಳಕತ್ತೀನಿ ಅವ್ರಿಗೆ.
ಶುಕ್ರವಾರ ದಿವಸ ಚರ್ಚೆ ಆಗಿದೆ ಅಂತಂದ್ರು.
ನಾನು ಅವ್ರಿಗೆ ಹೇಳ್ತೀನಿ ಸರ್, ಇವರು ಇದ್ರು ಸಭೆಯಲ್ಲಿ. ಕಮಿಷನರಿಗೆ ಲೆಟರ್ ಕೊಟ್ಟಾಯ್ತು, ಕಮಿಷನರ್ ಸಹಿ ಮಾಡಿ ಯಾವ ಯಾವ ಕಲ್ಲಪ್ಪ ಮಲ್ಲಪ್ಪ ಅಲ್ಲಿ ಕುಂತಾನಲ್ವ ಯಾರೋ ಅವ ಫೈಲ್.
ಮುಷ್ಕರ ಮಾಡಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು 2023ರಲ್ಲಿ ಒಂದು ಅಧಿಸೂಚನೆ ಮಾಡಿದ್ದಾರೆ. ಇಲ್ಲಿ ಮಾಡೋಂಗಿಲ್ಲ, ಎಲ್ಲಿ ನಗರಸಭೆ ಆವರಣದಲ್ಲಿ ಒಂದು, ಇಲ್ಲಿ ಮುಂದ್ಗಡೆ ಆಸ್ಪತ್ರೆ ಇದೆ, ಪಕ್ಕದಲ್ಲಿ ನ್ಯಾಯಾಲಯ ಇದೆ, ಹಾಗಾಗಿ ನೀವು ಘೋಷಣೆನೂ ಹೋಗಂಗಿಲ್ಲ ನ್ಯಾಯಾಲಯ ನಡಿಬೇಕಾದ್ರೆ. ಆಮೇಲೆ ಆಸ್ಪತ್ರೆ ಇದೆ.
ನಾವು ಘೋಷಣೆಗೆ ಹೋಗಂಗಿಲ್ಲ.
ಅಲ್ಲಲ್ಲ, ನಾನೇನು ಹೇಳ್ತೇನೆ ಅದಕ್ಕೆ
ಪೊಲೀಸ್ ಡಿಪಾರ್ಟ್ಮೆಂಟ್ಗೆ I request, we don't want to put any mike
indoor stadium Subhash ನಗರದಲ್ಲಿ ಐಡೆಂಟಿಫೈ ಮಾಡಿದ್ದಾರೆ. ಅದೇ ತರ 11 ತಾಲೂಕಲ್ಲಿ.
sir.
ಅದಕ್ಕೆ ಹಂಗೆ ಮಿಸ್ಟೇಕ್ ಅಂತಲ್ಲ, slow ಅಲ್ಲಲ್ಲ, ನೀವು ಈಗ
Don't mistake me, ಅದು it is not a place for the hunger strike. ಯಾವುದೋ ಸ್ಟ್ರೈಕ್ ಮಾಡಲಿಕ್ಕೆ ಅದು
ಇಲ್ಲ.
ಅಂತಲ್ಲ, ದಾಂಡೇಲಿ ಅಂತ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ನೋಡಿ. ನಮ್ದು ಅವಾಗ ತಾಲೂಕಾ ನಮ್ದು ಆಫೀಸ್ ಎಲ್ಲಿತ್ತು? ಹಳೆ ಆಫೀಸು ನಾಡ ಕಚೇರಿ ಇತ್ತು. ಅಲ್ಲಿ CMC ಕಮಿಷನರ್ದು ಕ್ವಾರ್ಟರ್ಸ್ ಇದೆ. ಅಲ್ಲಿ ಸೋಮಾನಿ ಸರ್ಕಲ್ದಲ್ಲಿ ಅಲ್ಲಿ ಮಾಡ್ಲಿಕ್ಕೆ ಆಗಲ್ಲ ರಸ್ತೆ ಮೇಲೆ ಅಂತೇಳಿ ಇಲ್ಲೂ ನಿಮ್ದು ಇಲ್ಲಿ ಆಕ್ಚುಲಿ ಗೋಡೆ ಕಟ್ಟಾಗಿತ್ತು, ಗೋಡೆ ಮುರಿದಿತ್ತು. ಒಂದು ನಿಮಿಷ, ನಾನು ಮುಗಿಸ್ತೇನೆ. ಗೋಡೆ ರಿಪೇರಿ ಮಾಡಿದ್ದಾರೆ. ಪಕ್ಕದಲ್ಲೇ ಕೋರ್ಟ್ ಇದೆ, ಕೋರ್ಟ್ ನಡೀತದೆ ಕಲಾಪಗಳು. ಆಮೇಲೆ ಮುಂದ್ಗಡೆ ಆಸ್ಪತ್ರೆ ಇದೆ. ಅದಕ್ಕೆ ನೀವು ಸ್ಲೋಗನ್ಸ್ ಹೇಳ್ತಿರೋ ಬಿಡ್ತಿರೋ ನಂಗೆ ಗೊತ್ತಿಲ್ಲ.
ಇಲ್ಲ, ಇಲ್ಲ.
ಆದ್ರೆ ಮುಷ್ಕರ ಮಾತ್ರ ಇಲ್ಲಿ ಮಾಡೋಂಗಿಲ್ಲ ಅಂತ ನಾನು ಹೇಳ್ತೇನೆ.
We are given in writing. ಯಾಕ್ರಿ ಮಾದೇವ್, ಮೈಕ್ ಹಚ್ಚಲ್ಲ, ಏನು ಅಲ್ಲ, ನಾವು ಹೋಗಿ ಕೂಡ್ತೀವಿ, ಸೀದಾ ಮನೆ ಹೋಗ್ತೀವಿ.
ನೀವು ಮನವಿ ಈಗ
ಈ ಒಂದು ನಾವು ಅಲ್ಲಿ ಕೂಡ್ಬೇಕು ನಾನು ಆ್ಯಕ್ಚುಲಿ.
ಈಗ ನೀವು ಮನವಿಯನ್ನ ಮುನ್ಸಿಪಾಲಿಟಿ ಪ್ಲಸ್ ಪೊಲೀಸಿಗೆ ಕೊಟ್ಟಿದ್ರಿ, ನನಗೆ ವಿಷಯ ಗೊತ್ತಿಲ್ಲ. ನೀವು ಸ್ಲೋಗನ್ಸ್ ಕೊಡ್ತಿರೋದು ನಂಗೆ ಗೊತ್ತಿಲ್ಲ, ನನಗೆ ಹೇಳ್ತಾ ಇದ್ದೇನೆ ನಿಮ್ಗೆ.
ನಗರಸಭೆ ಮುಂಭಾಗ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳುವ ಕುರಿತು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ಕೋರುವುದೇನೆಂದರೆ, ತಾವು ಉಲ್ಲೇಖದನ್ವಯ.